ಹಲೋ, ಹಾಯ್, ನಮಸ್ಕಾರ. Welcome to my channel. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಸಾಡಿಗೆ ಪಾಲ್ ಯಾವ ರೀತಿ ಹಚ್ಚೋದು ಮತ್ತು ಈಗ ಒಂದು ಸೀರೆ ಒಳಗಿಂದ ಲಂಗ ಹೊಲಿಯಾಕತ್ತೀನಿ. ಒಂದು ಸೀರೆ ಒಳಗೆ ಎಟ್ಟು ಆಗ್ತಾವಂದ್ರೆ ರೀ, 5 ವರ್ಷ ಒಳಗಿನ ಹುಡುಗಿಗೆ ಒಂದು ಲಂಗ ಆಗೈತಿ, ಒಂದು ಬ್ಲೌಸ್ ಆಗೈತಿ ಮತ್ತು ಎರಡು ಫ್ರಾಕ್ ಆಗ್ಯಾವ. ಮತ್ತು ಎಲ್ಲಿ ಅರ್ಬಿ ಉಳ್ದಿಲ್ಲ. ಅಂದ್ರೆ ಇಷ್ಟು ಕಟಾನ್ ಕಟಿ ಒಂದು ಸಾಡಿ ಒಳಗೆ ಇಷ್ಟು ಆಗ್ತಾವ, ಅದು ಹೇಳಾಕತ್ತೀನಿ ನೋಡ್ರಿ. ದೊಡ್ಡವ್ರಿಗೆ ಮಾತ್ರ ಫುಲ್ ಒಂದು ಸೀರೆ ಒಳಗೆ ಒಂದು ಲಂಗ ಮತ್ತು ಒಂದು ಬ್ಲೌಸ್ ಆಗ್ತೈತಿ ನೋಡ್ರಿ. ಅಂತ ಚಿಕ್ಕ ಮಗಳಿಗೆ ಈ ಥರ ಸಣ್ಣ ಸಣ್ಣ ಮೂರು ಆಗ್ತಾವ.
ಇಲ್ಲಿ ನಾ ಎಷ್ಟು ಅದ ಒಂದು ಲಂಗಕ್ಕೆ ಪೇ ಮಾಡ್ತಾನಂದ್ರೆ ರೀ, ಇಲ್ಲಿ ಲಂಗ ಮತ್ತು ಬ್ಲೌಸ ಕೂಡಿ ಎರಡು ಕೂಡಿ 250, ಮತ್ತು ಫ್ರಾಕಿಗೆ 150 ನೋಡಿರಿ. ಮತ್ತು ಏನೂ ಇಲ್ಲ, ಸಿಂಪಲ್, ಏನೂ ಲೇಸಾಗಿ ಏನೂ ಇಲ್ದೇ ಸಿಂಪಲ್ ಫ್ರಾಕಿಗೆ ಮತ್ತು ಅಲ್ಲಿ ಸಿಂಪಲ್ ಲಂಗಕ್ಕೆ ಕೂಡಿ ಈಗ ಟೋಟಲ್ ನೋಡಿರಿ. ಅವರು ಒಂದು ಸೀರೆ ಒಳಗೆ ಚಿಕ್ಕ ಮಕ್ಕಳದ ಮತ್ತು ಅದು ಏನು ನಾ ಅವ್ರಿಗೆ 100 100 ರೂಪಾಯಿ ತೊಗೊಂಡೀನಿ ಫ್ರಾಕಿಗೆ, ಮತ್ತು ಲಂಗಕ್ಕೆ 100 ರೂಪಾಯಿನ ತೊಗೊಂಡೀನಿ. ಯಾಕಂದ್ರೆ ಸಣ್ಣದು ಭಾಳ ಹುಡುಗಿ ಐತಿ ಅನ್ನೋದ್ರಿಂದ ಮೂರು ಕೂಡಿ 300 ರೂಪಾಯಿ ಆಗೈತಿದ. ಆಮೇಲೆ ನೋಡಿರಿ, ದೊಡ್ಡವ್ರಿಗೆ ಮಾತ್ರ ಈ ಒಂದು ಫ್ರಾಕಿಗಾದರೂ ಭೀ 250, ಲಂಗಕ್ಕಾದರೂ 250 ಇಷ್ಟು ಪೇ ಮಾಡ್ತೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಈ ಏಳು ಸೀರೆ ಅದಾವ ಅವರು. ಈ ಸೀರೆಗೆಲ್ಲ ಪಾಲ್ ಹಚ್ಚಿ ಕೊಡಬೇಕಾಗೈತೆ.
ಇಲ್ಲಿ ನೋಡ್ರಿ, ನಾ ಯಂತ್ರ ಮೇಲೆ ಪಾಲ್ ಹಚ್ಚೋದು ಯಾವ ರೀತಿ ಹಚ್ತಾನಂದ್ರೆ ಇಲ್ಲಿ ಮುಂದಿನ ಸೈಡ್ ನೋಡ್ರಿ, ಈಗ ಮುಂದೆ ವಿಡಿಯೋದಾಗ ಹೇಳಕತ್ತೀನಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಸೀರೆಗೆ ಮುಂದೆ ಈ ಥರ ಗೊಂಡೆ ಇರೋದ್ರಿಂದ ಸೀರೆ ಮತ್ತು ಗೊಂಡೆ ಕಟ್ ಮಾಡಿ ತೆಗಿಬಾರ್ದು ಮತ್ತು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ದನ ಈ ಥರ ಹೊಲ್ದು ಕೊಟ್ಟಾತಿ ನೋಡ್ರಿ. ಅದು ಸೀರೆ ಒಳಗಿಂದ ಬಟ್ಟೆ ತೊಗೊಂಡ ಈ ಥರ ಹೊಲದ ಫಿನಿಶಿಂಗ್ ಮಾಡಿ ಕೊಡ್ಲಾಕತ್ತೀನಿ ಅಂತ. ಈಗ ಗೊಂಡೆ ಕಟ್ ಮಾಡಿ ಹೋಗಿತ್ತಂದ್ರೆ ಮತ್ತು ಮುಂದೆ ಪಿಕೋ ಹಾಕಿ ಅವರು ಗೊಂಡೆ ಕಟ್ಬೋದು. ಸೀರೆಗೆ ಆಲ್ರೆಡಿ ಗೊಂಡೆ ಬಂದೈತಿ ಈಗ ಅಂತ ಈ ರೀತಿ ಹೊಲ್ದು ಕೊಡ್ಲಾತಿ ನೋಡ್ರಿ. ಅಂತ ಯಾವುದೇ ರೀತಿ ಅಂತ ಅಲ್ಲಿ ಫಿನಿಶಿಂಗ ಚಲೋ ಮಾಡಿಕೊಟ್ರೆ ಅಂತ ಗೊಂಡೆ ಅದೇ ರೀತಿ ಉಳಿತದ. ಅಲ್ಲಿ ಅರಿವೆಲ್ಲ ಹೋಗಿತ್ತದಲ್ಲ, ಮುಂದೆ ಗೊಂಡೆ ಮುಂದೆ ಬ್ಲೌಸ್ ಪೀಸ್ ಇರೋದ್ರಿಂದ ಕಟ್ ಮಾಡಿ ಅದನ್ನ ಅಲ್ಲೇ ಹೊಲದ ಅಟ್ಟ ಸ್ಟಿಚ್ ಮಾಡಿಕೊಟ್ನಿ. ಇಲ್ಲಿ ಬ್ಯಾಕ್ ಸೈಡ ಈ ರೀತಿ ಹೊಲ್ದು ಕೊಡ್ಲಾತೀನಿ. ಪಿಕೋ ಥರನ ಅಗದಿ ಸಣ್ಣದಾಗಿ ಈ ರೀತಿ ಹೊಲ್ದ ಕೊಡ್ಲಾಕತ್ತೀನಿ. ಮತ್ತು ನೀವು ಇಲ್ಲೇ ಯಾವ ರೀತಿ ಪಾಲ್ ಹಚ್ಚೋದು ಮತ್ತು ಪಾಲಿಗೆ ಯಾವ್ದು ಕ್ವಾಲಿಟಿ ಚಲೋ ತಂದು ಹೇಳಾಕತ್ತೀನಿ ನೋಡ್ರಿ. ಅಂತ ಈಗ ಕೆಲವೊಂದು ಮಂದಿ ಅಂಗಡಿಯಲ್ಲಿಂದ ಪಾಲ್ಗಳು ತರ್ತಾರೆ. ಅದು ಯಾವ ಥರ ತರ್ತಾರಂದ್ರೆ ರೀ, ಒಂದು ವಾಷಬಲ್ಲ ಮತ್ತು ಒಂದು ಡ್ರೈ ವಾಶ ಅಂತ ಎರಡು ಥರ ತಂದಿರ್ತಾರೆ. ಇದು ಬಂದ್ಬಿಟ್ಟು ನೋಡ್ರಿ, ನಾ ತರೋದು ನೋ ವಾಶ ನೋ ಡೈರೆಕ್ಟ್ ಯೂಸ್ ಅಂತಂದು ಆ ಥರ ತಂದು ಯೂಸ್ ಮಾಡ್ತೇನೆ. ಅಂದ್ರೆ ಈಗ ನೀರಾಗ ಹಾಕಲ್ದನ ಹಚ್ಚುದು ನೋಡ್ರಿ ಇದು ಅಂತ ನಾ ಹೆಚ್ಚು ವಿಶೇಷ ಇದು ಇದೇ ರೀತಿ ಹಚ್ತೇನೆ. ಇಲ್ಲಿ ಕೆಲವು ಮಂದಿ ಅದನ್ನು ನೀರಾಗ ಹಾಕಿ ಅದನ್ನು ಹಿಂಡಿ ಒಣ ಹಾಕಿ ಆಮೇಲೆ ಇಸ್ತ್ರಿ ಮಾಡಿ ಹಚ್ತಾರೆ. ನಾ ಈ ಥರ ತೊಂದರೆ ತೊಗೊಳಂಗಿಲ್ಲ, ಡೈರೆಕ್ಟ್ ಹಚ್ಚೋದು ಹಚ್ತೇನೆ ನೋಡಿರಿ. ಡೈರೆಕ್ಟ್ ಯೂಸ್ ಮಾಡೋದು ಅದನ್ನು ಹಚ್ತಾನೆ. ಇಲ್ಲಿ ಮ್ಯಾಲೆ ಬರದೇ ಇರ್ತಾರೆ ಅವ್ರ ಇದ್ರ ಮೇಲೆ, ಅದನ್ನು ನೋಡಿ ನೀವು ತೊಗೋಬೋದು.
ನೀವು ಅನ್ಬೋದು ಪಿಕೋ ಪಾಲಿಗೆ ನೀವು ಎಷ್ಟು ಅಮೌಂಟ್ ತೊಗೋತೀರತ್ತಂದ್ರೆ, ಇಲ್ಲಿ ನೋಡಿರಿ ನಾ ಬಂದುಬಿಟ್ಟು 80 ರುಪೀಸ್ ತೊಗೋತೀನಿ ಒಂದು ಸೀರೆಗೆ. ಪಿಕೋ ಪಾಲ್ ಮಾಡ್ಲಕ್ಕ 80 ರೂಪಾಯಿ ನಾ ತೊಗೊಳೋದು. ಮತ್ತು ಡೈರೆಕ್ಟ್ ನಾ ಯಾವ ರೀತಿ ತೊಗೋತಂದ್ರೆ ಚಲೋ ಕ್ವಾಲಿಟಿದ ಪಾಲ್ ತೊಗೋತೀನಿ. ಮತ್ತು ಅವ್ರಿಗೆ 12 ರೂಪಾಯ್ದು ಸಿಗ್ತಾವೆ, 15 ರೂಪಾಯಿ ಸಿಗ್ತಾವೆ. ನಾ ಹಚ್ಚೋದು 15 ರೂಪಾಯ್ದ ಚಲೋ ಕ್ವಾಲಿಟಿ ನೋಡಿರಿ ಅಂತ 18 ರೂಪಾಯ್ದು ಇವು ಏನು ಸಿಗ್ತಾವಂದ್ರೆ ರೀ, ಅವು 18 ರೂಪಾಯ್ದು ಡೈರೆಕ್ಟ್ ಅದನ್ನ ನೀರಾಗ ಹಾಕಿ ಹಚ್ಬೇಕು ಅವತ್ತನ. ನಾ ಆ ರೀತಿ ಹಚ್ಚಂಗಿಲ್ಲ. ನಾ ಡೈರೆಕ್ಟ ನೋ ವಾಶ ಡೈರೆಕ್ಟ್ ಯೂಸ್ ಅಂತಂದು ಅದ್ರ ಮೇಲೆ ಬರೀತಾರ, ಆ ರೀತಿ ಹಚ್ತಾನ. ಅಂಥವು ತಂದು ನಾ ಹಚ್ತಾನೆ ನೋಡಿರಿ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಸೀರೆಗೆ ಯಾವ ಕಲರ್ ದಾರ ಐತೆ ಅದೇ ಕಲರ್ ದಾರ ಹಾಕಿ ಕೆಳಗಡೆ ಅದೇ ಕಲರ್ ದಾರ ಬರ್ಬೇಕದ, ಈ ರೀತಿ ಹಾಕ್ಕೊಂಡು ಹೊಲಿತೇನೆ. ಮತ್ತು ಮೇಲೆ ಪಾಲ ಯಾವ ಕಲರ್ ಐತೆ ಅದೇ ಕಲರ ಪಾಲಿಗೆ ದಾರ ಹಾಕ್ತೀನಿ ಅಂತ ಯಾವ ಥರನೂ ಕಾಣಿಸ್ಬಾರ್ದು ಅನ್ನಂಗೆ ಈ ರೀತಿ ಮಾಡ್ತಾನೆ ನೋಡಿರಿ. ಆಮೇಲೆ ನೋಡಿರಿ, ಇಲ್ಲಿ ಸ್ವಲ್ಪ ದಪ್ಪ ಹೊಲಿಗೆ ಇಟ್ಕೊಂಡ ಇದನ್ನು ಕೈ ಹೊಲಿಗೆ ಮಾಡೋ ಸಂಬಂಧ, ಇದನ್ನು ಹೊಲಿಗೆ ಬಿಚ್ಚೋ ಸಂಬಂಧ ಈ ರೀತಿ ಸ್ವಲ್ಪ ದಪ್ಪ ಹೊಲಿಗೆ ಹಾಕೋದು ನೋಡ್ರಿ. ಅದನ್ನು ಕೈವಲಿ ಹಾಕಿದ ಬಳಿಕ ಅದನ್ನು ಬಿಚ್ಚಬೋದು. ಮತ್ತು ಬಿಚ್ಚಲಕ್ಕ ಭಾಳ ಟೈಮ್ ಹಿಡಿತೈತಂದ ಅದಕ್ಕೆ ಆ ಥರ ದಪ್ಪ ಹೊಲಿಗೆ ಇಟ್ಟ ಸ್ಟಿಚ್ ಮಾಡಿದೆಲ್ಲ ಕೈಲಿ ತೆಗಿಬೇಕು ನೋಡ್ರಿ ಅದನ್ನು. ಅಂದಾಗ ಅಂತ ಕೈವಲಿ ಹಾಕ್ಲಕ್ಕೂ ತುಂಬ ಈಜಿ ಆಗ್ತೈತಿ. ಅದನ್ನು ನಾ ಒಬ್ರಿಗೆ ಕೊಡೋದ್ರಿಂದ ಕೈವಲಿ ಹಾಕ್ಲಕ್ಕ ಅವ್ರಿಗೆ ಈ ಥರ ಹೊಲ್ದು ಕೊಡ್ಬೇಕು ನೋಡಿರಿ. ನಾ ಕೈಲಿ ಹಾಕೋದಿಲ್ಲ, ಒಬ್ರಿಗೆ ಕೊಡ್ತೇನೆ. ಅದಕ್ಕೆ ನಿಮ್ಗೆ ತೋರಿಸೋ ಸಂಬಂಧ ಈ ಥರ ಕೈವಲಿ ಹಾಕ್ಲಾತ್ತೀನಿ ನೋಡ್ರಿ. ಈಗ ಡೈರೆಕ್ಟ ಅವ್ರಿಗೆ ಕಲಿಸ್ಕೊಟ್ಟೀನಿ ಇದೇ ರೀತಿ ಹಾಕತ್ತಂದು ಅವ್ರು ಹಾಕ್ತಾರೆ ಅಂತ. ಆಮೇಲೆ ನೋಡಿರಿ, ಒಂದು ಸೀರೆಗೆ ನಾ ಅವ್ರಿಗೆ ಕೊಡೋದು 10 ರೂಪಾಯಿ ನೋಡಿರಿ. 10 ರೂಪಾಯಿ ಒಂದು ಸೀರೆಗೆ ನಾ ಕೊಡೋದು.
ಎಂಟು ಸೀರೆದ ಇವರು ಎಂಟು ಅದಾವ, ಮತ್ತೊಬ್ಬರು ಎರಡು ಅದಾವ. ಟೋಟಲ್ 10 10 ಪಾಲ ಪಿಕೋ ಪಾಲ್ ಸೀರೆ ಅದಾವ. ಅಂದ್ರೆ ಆಕಿಗೆ ಹುಡುಗಿ 100 ರೂಪಾಯಿ ಹೋತತಿ, ನನಗೆ 700 ರೂಪಾಯಿ ಬರ್ತಾವೆ ನೋಡಿರಿ ಇದ್ರಾಗ. ಎಂತ ಇದೇ ರೀತಿ ನೋಡಿರಿ, ಒಂದು ಎಂಟು ಸೀರೆದ ಮತ್ತು ಆಮೇಲೆ ಆ ಎರಡು ಕೂಡ್ರೆ ಈ 10 ಸೀರೆ ಆಯಿತು. ನನಗೆ ಬರೋ ಅಮೌಂಟ್ ನೋಡಿರಿ, 10 ಸೀರೆದಾಗ 800 ರೂಪಾಯಿ ನೋಡಿರಿ. ಒಂದು ದಿನದಾಗ ನಾವು ಈ ಥರ ಪಿಕೋ ಫಾಲ್ ಮಾಡಿ ಕೊಡ್ಬೋದು. ಮತ್ತು ದಿನ ದಿನ ನಾ ಈ ಥರ ಮಾಡ್ಕೊಳಂಗಿಲ್ಲ. ನನಗೆ ಟೈಮ ಫ್ರೀ ಇದ್ದಾಗ ಮಾತ್ರ ಈ ಥರ ಹೊಲ್ದಾಗ ಕೊಡ್ತೀನಿ ನೋಡಿರಿ. ಅಂತ ನೀವು ಯಾವ ಥರ ಚಾರ್ಜ್ ಮಾಡ್ತೀರಿ ಎಂಬುದನ್ನ ನಮ್ಗೆ ತಿಳಿಸ್ರಿ. ನಾನು ನೋಡಿರಿ ಈ ಥರ ಪಿಕೋ ಈ ಥರ ಕೈವಲಿ ಹಾಕಿ ಕೊಟ್ಟೀನಿ ನೋಡಿರಿ. ಪಿಕೋ ಮಿಷನ್ ಇಲ್ದೇನ ಯಂತ್ರ ಮೇಲೆ ಭೀ ಈ ಥರ ಪಿಕೋ ಮಿಷನ ಇಲ್ಲದೇನ ಈ ಥರ ಕೈವಲಿ ಹಾಕಿ ಕೊಡ್ಬೋದು. ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.